ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಇದು ನಿಮಗೆ ಮುಂದೆ ಬರುವಂತಹ TET ಪರೀಕ್ಷೆ, H S T R, G P S T R ಜೊತೆಗೆ PSTR ಪರೀಕ್ಷೆಗೂ ಕೂಡ ಬಹಳನೇ ಅನುಕೂಲ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಲ್ವಾ? ಸೊ ವ್ಯಾಪಾರಿ ಪದವು ಈ ವಸ್ತುವಾಚಕ ಅಂತ ಕೇಳಿದ್ದಾರೆ. ಅಂದರೆ ವ್ಯಾಪಾರಿ ಅಂತಕ್ಕಂತಹ ಪದ ಏನಿದೆ ಅದು ಯಾವ ಒಂದು ವಸ್ತುವಾಚಕಕ್ಕೆ ಸೇರ್ಪಡೆಯಾಗತ್ತೆ ಅಂತ. ಇಲ್ಲಿ ಆಯ್ಕೆಗಳು ನೋಡಿ, ಇಲ್ಲಿ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಮತ್ತು ಸರ್ವನಾಮ ಅಂತ ಕೊಟ್ಟಿದ್ದಾರೆ. ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನು ಅನ್ನೋದನ್ನು ನೀವು ಗೆಸ್ ಮಾಡಿದ್ದೀರಾ. ಎಸ್, ನಿಮ್ಮ ಗೆಸ್ಸಿಂಗ್ ಕರೆಕ್ಟ್ ಆಗಿತ್ತು. ವ್ಯಾಪಾರಿ ಅನ್ನುವಂತಹ ಪದ ಏನಿದೆ ಅಲ್ಲ, ಇದು ಆಪ್ಷನ್ ಮೂರು ಅನ್ವರ್ಥನಾಮಕ್ಕೆ ಉದಾಹರಣೆ. ಸೊ ಇಲ್ಲಿ ರೂಢನಾಮ ಅಂತ ಹೇಳಿದ್ರೆ ನಾವು ಮುಂಚೆಯಿಂದನೂ ಕೂಡ, ಅಂದರೆ ರೂಢಿಯಿಂದನೂ ಕೂಡ ಕರ್ಕೊಂಡು ಬಂದಂತಹ ಒಂದು ಪದಗಳು ಬೆಟ್ಟ, ಗುಡ್ಡ, ಪುಸ್ತಕ, ಮೇಜು, ಟೇಬಲ್, ಪೆನ್ನು, ಸೊ ಇದೆಲ್ಲ ರೂಢನಾಮಕ್ಕೆ ಬರುತ್ತೆ. ಇನ್ನು ಅಂಕಿತನಾಮ ಅಂತ ಹೇಳಿದ್ರೆ ಈಶ್ವರ, ಶಿವ, ಪಾರ್ವತಿ, ಗಣೇಶ, ಮುಕುಂದ, ಸೊ ಇದೆಲ್ಲವೂ ಏನಾಗುತ್ತೆ ಅಂಕಿತನಾಮಕ್ಕೆ ಬರುತ್ತೆ. ಅನ್ವರ್ಥನಾಮ ಅಂತ ಹೇಳಿದ್ರೆ ಅವರ ಒಂದು ಐಡೆಂಟಿಟಿಯನ್ನು ಹೇಳ್ತಕ್ಕಂತಹ ಒಂದು ವರ್ಡ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಇಲ್ಲಿ ಏನು ಬೋಧನೆ ಮಾಡ್ತಕ್ಕಂಥವ್ರು, ಶಿಕ್ಷಕರು, ಡಾಕ್ಟರ್ಸ್, ವೈದ್ಯರು, ಮತ್ತು ವ್ಯಾಪಾರಿ, ಸೊ ಈ ಥರ ಅಕ್ಕಸಾಲಿಗ, ಈ ರೀತಿಯಾಗಿರ್ತಕ್ಕಂತಹ ಒಂದು ವರ್ಡ್ಸ್ಗಳನ್ನ ನಾವೇನಂತ ಹೇಳಿ ಕರಿತೀವಿ, ಅನ್ವರ್ಥನಾಮ ಅಂತ ಹೇಳಿ ಕರಿತೀವಿ. ಸೊ ಆಪ್ಷನ್ ಮೂರು ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ, ಎರಡನೇ ಕ್ವಶನ್ನು, ವಿದ್ಯಾರ್ಥಿಗಳಲ್ಲಿ ಭಾಷಾ ಸಂವಹನ ಕೌಶಲಗಳನ್ನು ಅಭ್ಯಾಸ ಮಾಡಲು ಸಹಾಯಕವಾಗಿರುವುದು ಡ್ಯಾಶ್ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನೋಡಿ ಇಲ್ಲಿ ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಪ್ರಶ್ನೆಗೆ? ಸೊ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಲ್ಲಿ ಈ ಒಂದು ಲ್ಯಾಂಗ್ವೇಜ್ ಕಮ್ಯುನಿಕೇಷನ್ ಸ್ಕಿಲ್ ಅನ್ನೋದು ಅಭ್ಯಾಸ ಮಾಡೋದಕ್ಕೆ ಯಾವುದು ಸಹಾಯಕ ಆಗುತ್ತೆ ಅಂತ ಹೇಳಿದ್ರೆ ಆಪ್ಷನ್ ಎರಡು ಭಾಷಾ ಪ್ರಯೋಗಾಲಯ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಇಲ್ಲಿ ಮೂರನೇ ಒಂದು ಪ್ರಶ್ನೆ, ಕ್ರಿಯಾ ಸಂಶೋಧನೆಯ ಕೊನೆಯ ಹಂತ ಯಾವುದು? ಸೊ ಕ್ರಿಯಾ ಸಂಶೋಧನೆ ಅಂತ ಹೇಳಿದ್ರೆ ಆ್ಯಕ್ಷನ್ ರಿಸರ್ಚ್ ಅಂತ ಏನು ಹೇಳ್ತೀವಲ್ಲ, ಸೊ ನಿಮಗೆ ಅದೊಂದು ಸಬ್ಜೆಕ್ಟೇ ಇತ್ತು ಪರ್ಟಿಕ್ಯುಲರ್ ಆಗಿ ಒಂದು ಸೆಮಿಸ್ಟರಲ್ಲಿ ಬಿ ಎಡಲ್ಲಿ ಅಲ್ವಾ. ಸೊ ಇಲ್ಲಿ ಕೇಳಿರೋದು ಕ್ರಿಯಾ ಸಂಶೋಧನೆಯ ಕೊನೆಯ ಹಂತ ಯಾವುದು ಅಂತ ಪ್ರಶ್ನೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ, ಮೂರನೇ ಪ್ರಶ್ನೆಗೆ ಆ್ಯಕ್ಷನ್ ರಿಸರ್ಚ್ನ ಲಾಸ್ಟ್ ಸ್ಟೆಪ್ ಯಾವುದು ಅಂತ ಹೇಳಿದರೆ ಆಪ್ಷನ್ ಮೂರು ಕ್ರಿಯಾ ಸಂಶೋಧನೆಯ ಫಲಗಳು ಹಾಗೂ ಅದರ ಒಂದು ಅನ್ವಯ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ.
ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ವಿದ್ಯಾರ್ಥಿಗಳ ಕಲಿಕೆಯಲ್ಲಿನ ದೋಷಗಳನ್ನು ಕಂಡುಕೊಳ್ಳಲು ಬಳಸುವಂತಹ ಒಂದು ಪರೀಕ್ಷೆ ಯಾವುದು ಅಂತ. ಸೊ ವಿದ್ಯಾರ್ಥಿಗಳು ಯಾವುದ್ರಲ್ಲಿ ಹಿಂದುಳಿದಿದ್ದಾರೆ, ಅವ್ರಿಗೇನು ಸಮಸ್ಯೆ ಆಗ್ತಿದೆ, ಅವರಲ್ಲಿರ್ತಕ್ಕಂತಹ ದೋಷ ಏನು ಅನ್ನೋದನ್ನು ಕಂಡುಹಿಡಿಯೋದಕ್ಕೋಸ್ಕರ ನಾವು ಯಾವ ಪರೀಕ್ಷೆಯನ್ನು ನಾವು ಮಾಡ್ತೀವಿ ಅಥವಾ ಯಾವ ಪರೀಕ್ಷೆಯನ್ನು ಬಳಸ್ತೀವಿ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸಂಕಲನಾತ್ಮಕ ಪರೀಕ್ಷೆ ಆಗಿರ್ಬೋದು, ಹಾಗೆಯೇ ನೈದಾನಿಕ, ರೂಪಣಾತ್ಮಕ ಮತ್ತು ವಾರ್ಷಿಕ ಪರೀಕ್ಷೆ ಅಂತ ಇದೆ. ಸೊ ಈ ಪ್ರಶ್ನೆಗೆ ನಾವು ಯಾವಾಗಲೂ ಕೂಡ ನೈದಾನಿಕ ಪರೀಕ್ಷೆಯನ್ನು ಆಯ್ಕೆ ಮಾಡ್ಕೊಳ್ತೀವಿ. ಆಯ್ಕೆ ಎರಡು ನೈದಾನಿಕ ಪರೀಕ್ಷೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಐದನೇ ಪ್ರಶ್ನೆ ನೋಡಿ, ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನ ಯಾವುದು ಅಂತ ಕೇಳಿದ್ದಾರೆ. So students oriented teaching method ಯಾವುದು ಅಂತ ಕೇಳಿರುವಂಥದ್ದು. ಸೊ ಇಲ್ಲಿ ಉಪನ್ಯಾಸ ವಿಧಾನ, ಪಠ್ಯಪುಸ್ತಕ ವಿಧಾನ, ಯೋಜನಾ ವಿಧಾನ, ನಿಗಮನ ವಿಧಾನ ಅಂತ ಇದೆ. ಸೊ ಯಾವುದಿರ್ಬೋದು ಹಾಗಾದರೆ? ಆಪ್ಷನ್ ಮೂರು ಯೋಜನಾ ವಿಧಾನ ಅನ್ನೋದು. ಇದನ್ನು ನಾವು ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನ ಅಂತ ಹೇಳಿ ಕರಿತೀವಿ. ಸೊ ಉಪನ್ಯಾಸ ವಿಧಾನ ಅದು ಶಿಕ್ಷಕ ಕೇಂದ್ರಿತ teaching ಮೆಥಡ್ ಆಗಿರುತ್ತೆ, ಆಯಿತಾ. ಸೊ ಏನು teacher oriented teaching method. So option ಮೂರು ಯೋಜನಾ ವಿಧಾನ ಅನ್ನೋದು ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಆರನೇ ಒಂದು ಪ್ರಶ್ನೆ ನೋಡಿ, ಮಾಡನು ಪದದಲ್ಲಿ ಇರುವಂತಹ ಒಂದು ಕ್ರಿಯಾರ್ಥಕ ರೂಪ ಯಾವುದು? ಮಾಡನು ಅನ್ನೋದು ಯಾವ ಕ್ರಿಯಾರ್ಥಕ ರೂಪಕ್ಕೆ ಬರುತ್ತೆ ಅನ್ನೋದು ಪ್ರಶ್ನೆ. ಸೊ ಇಲ್ಲಿ ನೋಡಿ, ಇಲ್ಲಿ ವಿದ್ಯಾರ್ಥಕ ರೂಪ, ನಿಷೇಧಾರ್ಥಕ ರೂಪ, ಸಂಭವನಾರ್ಥಕ ರೂಪ, ಅವಧಾರಣಾರ್ಥಕ ರೂಪ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ? ಮಾಡನು ಅನ್ನೋದು ಯಾವ ಒಂದು ಕ್ರಿಯಾರ್ಥಕ ರೂಪಕ್ಕೆ ಬರುತ್ತೆ ಹಾಗಾದರೆ? ಎಸ್, ಆಪ್ಷನ್ ಎರಡು ನಿಷೇಧಾರ್ಥಕ ರೂಪ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಆರನೇ ಪ್ರಶ್ನೆಗೆ ಮಾಡನು ಅನ್ನೋದು ನಿಷೇಧಾರ್ಥಕ ರೂಪ. ಮಾಡನು ಅಂದರೆ ನಾನು ಮಾಡೋದಿಲ್ಲ, ಅಲ್ಲಿ ಏನು ಬರುತ್ತೆ ಕಂಪ್ಲೀಟಾಗಿ ನಿಷೇಧ ಮಾಡೋ ಥರ ಹೇಳ ಬರುತ್ತಲ್ವ. ಸೊ ಹಾಗಾಗಿ ಆಪ್ಷನ್ ಎರಡು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, ಏಳನೇ ಪ್ರಶ್ನೆ ನೋಡಿ ಇಲ್ಲಿ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ, ಈ ವಾಕ್ಯದಲ್ಲಿರುವಂತಹ ಒಂದು ಅಲಂಕಾರ ಯಾವುದು ಅಂತ. ಸೊ ಅಲಂಕಾರಗಳ ಬಗ್ಗೆನೂ ಕೂಡ ನಾವು ಬಹಳ ತಿಳ್ಕೊಬೇಕಾಗತ್ತೆ. ಅಂದರೆ ಕನ್ನಡ ವ್ಯಾಕರಣ ಅಂತ ಬಂದಾಗ ಏನೇನು ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ವಿಭಕ್ತಿ ಪ್ರತ್ಯಯ ಆಗಿರ್ಬೋದು, ಜೋಡುನುಡಿ ಆಗಿರ್ಬೋದು, ದ್ವಿರುಕ್ತಿ ಆಗಿರ್ಬೋದು, ಅಲಂಕಾರ ಆಗಿರ್ಬೋದು, ಛಂದಸ್ಸು ಆಗಿರ್ಬೋದು, ಹಾಗೆಯೇ ಸಮಾಸಗಳಾಗಿರ್ಬೋದು, ಸಂಧಿಗಳಾಗಿರ್ಬೋದು. ಸೊ ಈ ರೀತಿಯಾಗಿ ಇರ್ತಕ್ಕಂತಹ ಒಂದು ಗ್ರಾಮರ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸಮಾಸಗಳಾಗಿರ್ಬೋದು, ಬಹಳಷ್ಟು ಸಲ ಇದು ರಿಪೀಟೆಡ್ ಆಗಿ ಕೇಳ್ತಕ್ಕಂತಹ ಕೇಳಿರುವಂತಹ ಒಂದು ಏನು ಟಾಪಿಕ್ಸ್. ಸೊ ಇದ್ರ ಮೇಲೆ ನಾವು ಜಾಸ್ತಿ ವರ್ಕ್ ಮಾಡಬೇಕಾಗತ್ತೆ. ಆ್ಯಂಡ್ ಇಲ್ಲಿ ಈ ಪ್ರಶ್ನೆಗೆ ಇದು ಯಾವ ಒಂದು ಅಲಂಕಾರಕ್ಕೆ ಉದಾಹರಣೆಯಾಗಿ ಕೊಡ್ಬೋದು ಹಾಗಾದರೆ ನಾವು ಏಳನೇ ಪ್ರಶ್ನೆ, ಎಸ್ ಆಪ್ಷನ್ ಮೂರು ದೃಷ್ಟಾಂತ ಅಲಂಕಾರ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಇದ್ರ ಬಗ್ಗೆನೂ ಕೂಡ ನಾನು ಕ್ಲಾಸಸ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತಾ ಹೋಗ್ತೀನಿ. ಸೊ ಇವಾಗ ನಾನು ಜಸ್ಟ್ ಒಂದು Quiz ಥರ ಮಾಡ್ತಾ ಇದ್ದೀನಿ. ಸೊ ಈ ಈ ವಿಡಿಯೋದಲ್ಲಿ ನೀವು ಎಷ್ಟು ಮಾರ್ಕ್ಸ್ನ ಸ್ಕೋರ್ ಮಾಡಿದ್ರಿ, ಎಷ್ಟು ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಗೊತ್ತಿತ್ತು ಅನ್ನೋದನ್ನು ನಿಮಗೆ ನೀವೇ ಅಲ ಅನಲೈಸ್ ಮಾಡ್ಕೊಳ್ಳಿ, ಓಕೆನಾ? ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, ಎಂಟನೇ ಪ್ರಶ್ನೆ, ಪ್ರಸಾದ ಪದದ ತದ್ಭವ ರೂಪ ಯಾವುದು ಅಂತ ಕೇಳಿದ್ದಾರೆ. ಸೊ ತತ್ಸಮ ತದ್ಭವ ಏನು ಅಂತ ಗೊತ್ತಿತ್ತು, ತತ್ಸಮ ಅಂದ್ರೆ ಏನು, ತದ್ಭವ ಅಂತಂದರೆ ಏನು ಅಂತ. ಸೊ ಇಲ್ಲಿ ಪ್ರಸಾದ ಅಂತಕ್ಕಂತಹ ಪದದ ತದ್ಭವ ರೂಪ ಕೇಳಿರೋದ್ರಿಂದ ಈ ಪ್ರಶ್ನೆಗೆ ನೋಡಿ ಇಲ್ಲಿ ಹಸನಾದ, ಪವಿತ್ರವಾದ, ಹಸಾದ, ಪರಿಪೂರ್ಣ ಅಂತ ನಾಲ್ಕು ಆಯ್ಕೆಗಳು ಕೊಟ್ಟಿದ್ದಾರೆ. ಸೊ ಈ ಪ್ರಶ್ನೆಗೆ ಪ್ರಸಾದ ಪದಕ್ಕೆ ತದ್ಭವ ರೂಪ ಬಂದು ಆಪ್ಷನ್ ಮೂರು ಹಸಾದ ಅಂತ ಆಗುತ್ತೆ, ಆಯಿತಾ? ಸೊ ಪ್ರಸಾದ, ಹಸಾದ. ಸೊ ಮೂರನೇ ಆಯ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ ನೋಡಿ, ಬೋಧನೆ ಯಶಸ್ವಿಯಾಗಿ ನಡೆದು ನಿರೀಕ್ಷಿತ ಫಲ ಪಡೆಯಲು ಸಹಾಯಕವಾಗುವುದು ಯಾವುದು ಅಂತಂದರೆ, ಯಾವುದೇ ಒಂದು ಬೋಧನೆ ನೀವೇನು ಯಾವುದಾದ್ರೊಂದು ಟಾಪಿಕ್ನ ರೆಡಿ ಮಾಡ್ಕೊಂಡು ಹೋಗಿರ್ತೀರ ಟೀಚ್ ಮಾಡೋಕ್ಕೆ ಅಂತ, ಅದು ಯಶಸ್ವಿಯಾಗಿ ನಡೆದು ನೀವು ಅಂದ್ಕೊಂಡಿರೋ ಥರ ಫಲ ಪಡೆಯೋದಕ್ಕೆ ಸಹಾಯಕವಾಗೋದು ಯಾವುದು ಅಂತ ಕೇಳಿದ್ದಾರೆ. ಸೊ ಒಂಬತ್ತನೇ ಪ್ರಶ್ನೆಗೆ ನೋಡಿ ಇಲ್ಲಿ ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಪಾಠ ಯೋಜನೆ. ಸೊ ನಾವು ನೀಟಾಗಿ ಒಂದು ಲೆಸನ್ಗೆ ಲೆಸನ್ ಪ್ಲ್ಯಾನ್ಸ್ನ ಹಾಕ್ಕೊಂಡು ಆ ಲೆಸನ್ಸ್ ಲೆಸನ್ ಪ್ಲ್ಯಾನ್ ಏನು ಹಾಕ್ಕೊಂಡಿರ್ತೀವಿ ಅದ್ರ ಪ್ರಕಾರ ನಾವು ಪಾಠ ಮಾಡ್ಕೊಂಡೋದ್ರೆ ಏನಾಗುತ್ತೆ, ನಾವು ಅಂದ್ಕೊಂಡಿರೋದನ್ನು ನೀಟಾಗಿ ಆ ಪಾಠನ ಮುಗಿಸ್ಕೊಂಡು ಮುಗಿಸ್ಬಿಟ್ಟು ಅದಕ್ಕೆ ಏನೇನು ಪ್ರೊಸೀಜರ್ ಇದೆ ಅದೆಲ್ಲವನ್ನು ಕೂಡ ನಾವು ಕಂಪ್ಲೀಟ್ ಮಾಡ್ಕೊಂಡು ಬರ್ತೀವಿ. ಸೊ ಹಾಗಾಗಿ ಲೆಸನ್ ಪ್ಲ್ಯಾನ್, ಯಾವುದೇ ಒಂದು ಪಾಠ ಮಾಡೋದಕ್ಕಿಂತ ಮುಂಚೆ ಆ ಪಾಠಕ್ಕೆ ನಾವು ಲೆಸನ್ ಪ್ಲ್ಯಾನನ್ನು ಹಾಕ್ಕೊಂಡ್ರೆ, ಪಾಠ ಯೋಜನೆಯನ್ನು ಹಾಕ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ಆ ಪಾಠ ನೀಟಾಗಿ ಬರುತ್ತೆ. ಸೊ ಆಪ್ಷನ್ ಒಂದು ಸರಿಯಾದ ಆನ್ಸರ್ ಆಗುತ್ತೆ. ಹತ್ತನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಕಂದ ಪದ್ಯದಲ್ಲಿ ಬರುವಂತಹ ಒಟ್ಟು ಮಾತ್ರೆಗಳು ಎಷ್ಟು ಅಂತ ಕೇಳಿದ್ದಾರೆ. ಸೊ ಇದು ಬಹಳ ಈಸಿ ಪ್ರಶ್ನೆ ನನ್ನ ಪ್ರಕಾರ. ಸೊ ಹತ್ತನೇ ಪ್ರಶ್ನೆಗೆ ನೋಡಿ ಇಲ್ಲಿ ಆಯ್ಕೆಗಳು ಮೂವತ್ತೆರಡು, ಅರವತ್ನಾಲ್ಕು, ಐವತ್ತೊಂದು, ನೂರ ಎರಡು ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು? ಕಂದ ಪದ್ಯ ಅಂತ ಅಂದಿದ ತಕ್ಷಣವೇ ನಮಗೆ ಅರವತ್ನಾಲ್ಕು ಮಾತ್ರೆಗಳು ಅಂತ ಬಂದ್ಬಿಡಬೇಕು. ಸೊ ಆಪ್ಷನ್ ಎರಡು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, ಹನ್ನೊಂದನೇ ಪ್ರಶ್ನೆ, ವ್ಯಾಕರಣಾಂಶಗಳನ್ನು ಪ್ರತ್ಯೇಕವಾಗಿ ಬಿಡಿ ಪದ್ಧತಿಯಿಂದ ಬೋಧಿಸದೆ ಭಾಷೆಯ ಪ್ರಯೋಗದ ಸಂದರ್ಭಗಳಲ್ಲಿ ಪರಿಚಯಿಸುವಂತಹ ಒಂದು ವಿಧಾನ ಯಾವುದು ಅಂತ ಕೇಳಿದ್ದಾರೆ. ಯಾವ ವಿಧಾನ ಹಾಗಾದರೆ ಹನ್ನೊಂದನೇ ಪ್ರಶ್ನೆಗೆ? ಸೊ ಸಾಂಪ್ರದಾಯಿಕ, ಅನುಗಮನ ವಿಧಾನ, ಪ್ರಾಯೋಗಿಕ ವಿಧಾನ ಮತ್ತು ನಿಯಮ ವಿಧಾನ ಅಥವಾ ನಿಗಮನ ವಿಧಾನ ಅಂತ ಹೇಳಿ ಕರೀತಾರೆ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಆಯ್ಕೆ ಮೂರು ಪ್ರಾಯೋಗಿಕ ವಿಧಾನ ಅನ್ನೋದು ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಹನ್ನೆರಡನೇ ಒಂದು ಪ್ರಶ್ನೆ ನೋಡಿ ಈ ರೀತಿ ಇದೆ. ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ವರ್ತನಾ ಬದಲಾವಣೆಯನ್ನು ಗುರುತಿಸಲು ಬಳಸಬಹುದಾದಂತಹ ಒಂದು ತಂತ್ರ ಯಾವುದು ಅಂತ ಅಂದರೆ, ಟೀಚರ್ಸ್ ಆದವರು ಮಕ್ಕಳಲ್ಲಿ ಯಾವ್ಯಾವ ವಿಚಾರದಲ್ಲಿ ಅವರು ಏನು ಬದಲಾವಣೆ ಆಗ್ತಾ ಇದ್ದಾರೆ, ಯಾವ ವಿಚಾರವನ್ನು ಅವರು ಬದಲಾಯಿಸ್ಕೊಳ್ಬೇಕು, ಸೊ ಅವರ ಒಂದು ವರ್ತನೆಯಲ್ಲಿ ಏನೇನು ಚೇಂಜಸ್ ತರಬೇಕು, ಇದೆಲ್ಲವನ್ನು ಕೂಡ ಏನು ಗಮನಿಸ್ತಾ ಇರ್ತಾರಲ್ವ. ಸೊ ಹಾಗಾಗಿ ಅವರು ಯಾವ ಒಂದು ವಿಧಾನವನ್ನು, ಅವರು ಯಾವ ಟೆಕ್ನಿಕ್ಕನ್ನು ಬಳಸ್ತಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ ಕೇಳಿರೋದು. ಸೊ ಪರೀಕ್ಷಣಾ ವಿಧಾನ, ವೀಕ್ಷಣಾ ತಂತ್ರ, ಆತ್ಮಕಥನ ತಂತ್ರ, ಮನೋಬಿಂಬ ರೂಪಣ ತಂತ್ರ ಅಂತ ಇದೆ. ಏನಿರ್ಬೋದು ಹಾಗಾದರೆ, ಯಾವ ಟೆಕ್ನಿಕನ್ನು ಬಳಸ್ತಾರೆ ಹೆಚ್ಚಾಗಿ ಶಿಕ್ಷಕರು ಅಂತ ಹೇಳಿದರೆ, ಎಸ್, ವೀಕ್ಷಣಾ ವಿಧಾನ. ಆಪ್ಷನ್ ಎರಡು ವೀಕ್ಷಣಾ ವಿಧಾನವನ್ನು ಬಳಸೋದ್ರ ಮುಖಾಂತರ ಏನಾಗುತ್ತೆ, ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ವರ್ತನೆಯ ಒಂದು ಬದಲಾವಣೆಯನ್ನು ಐಡೆಂಟಿಫೈ ಮಾಡೋದಕ್ಕೆ ಸಹಾಯ ಆಗುತ್ತೆ. ಸೊ ಆಪ್ಷನ್ ಎರಡು. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಹದಿಮೂರನೇ ಪ್ರಶ್ನೆ, ಪಠ್ಯಾಂಶಗಳನ್ನು ಓದುವಾಗ ಉಂಟಾಗುವಂತಹ ತಗ್ಗುವಿಕೆ ದೋಷ ಯಾವುದು ಅಂತ ಕೇಳಿದ್ದಾರೆ. ಏನಿರ್ಬೋದು ಆನ್ಸರ್ ಇದಕ್ಕೆ? ಆಲಿ ಆಲಿಸುವಿಕೆಯ ದೋಷ, ಮಾತುಗಾರಿಕೆಯ ದೋಷ, ಓದುಗಾರಿಕೆಯ ದೋಷ ಮತ್ತು ಬರೆಯುವಿಕೆಯ ದೋಷ ಅಂತ ಕೇಳಿದ್ದಾರೆ ಹೇಳಿದ್ದಾರೆ ಆನ್ಸರ್ ಸಾರಿ ಏನು ಆಪ್ಷನ್ಸು. ಸೊ ಈ ನಾಲ್ಕು ಆಪ್ಷನ್ಸ್ಗಳಲ್ಲಿ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಎರಡು ಮಾತುಗಾರಿಕೆಯ ದೋಷ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ಹದಿನಾಲ್ಕನೇ ಪ್ರಶ್ನೆ, ಸಹೃದಯಗಳ ಕಾವ್ಯ ರಚನೆಗೆ ಪ್ರೇರಣೆಯನ್ನು ಉಂಟು ಮಾಡುವುದು ಯಾವುದು ಅಂತ. ಸೊ ಕಾವ್ಯ ರಚನೆ ಮಾಡೋದಕ್ಕೆ ಪ್ರೇರಣೆಯನ್ನು ಉಂಟು ಮಾಡ್ತಕ್ಕಂತಹ ಒಂದು ವಿಚಾರ, ಒಂದು ಅಂಶ ಯಾವುದು ಅಂತ ಪ್ರಶ್ನೆ ಕೇಳಿರೋದ್ರಿಂದ ಸೊ ನೋಡಿ, ಚರ್ಚಾಗೋಷ್ಠಿ, ಕವಿಗೋಷ್ಠಿ, ವಿಚಾರಗೋಷ್ಠಿ, ಉಪನ್ಯಾಸ ಅಂತ ಪ್ರಶ್ನೆ ಸಾರಿ ಆಪ್ಷನ್ಸು. ಸೊ ಈ ನಾಲ್ಕು ಆಪ್ಷನ್ಸಲ್ಲಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕವಿಗೋಷ್ಠಿ ಅನ್ನೋದು ಆನ್ಸರ್ ಆಗುತ್ತೆ. ಸಹೃದಯಗಳ ಕಾವ್ಯ ರಚನೆಗೆ ಕವಿಗೋಷ್ಠಿ ಏನಾಗುತ್ತೆ, ಪ್ರೇರಣೆಯನ್ನು ಉಂಟು ಮಾಡುವಂಥದ್ದು. ಸೊ ಆಪ್ಷನ್ ಎರಡು is the right answer. Next ಹದಿನೈದನೇ ಒಂದು ಪ್ರಶ್ನೆ ನೋಡಿ, ಸೂತ್ರದಿಂದ ಉದಾಹರಣೆಗಳ ಕಡೆಗೆ ಸಾಗುವಂತಹ ಒಂದು ವ್ಯಾಕರಣ ಬೋಧನಾ ಪದ್ಧತಿಯನ್ನು ನಾವು ಏನಂತ ಹೇಳಿ ಕರಿತೀವಿ ಅನ್ನೋದು ಪ್ರಶ್ನೆ. ಫಾರ್ಮುಲಾಸಿಂದ ಅಂದರೆ ಎಕ್ಸಾಂಪಲ್ಸ್ನ ಕೊಡೋದ್ರ ಮುಖಾಂತರ ನಾವು ಏನು ಮಾಡ್ತೀವಿ, ವ್ಯಾಕರಣ ಬೋಧನಾ ಪದ್ಧತಿಯನ್ನು ಆರಂಭ ಮಾಡ್ತೀವಿ. ಸೊ ಅದಕ್ಕೆ ಎಕ್ಸಾಂಪಲ್ ಯಾವುದು ಅಂತ, ಯಾವ ಪದ್ಧತಿ ಅದು ಅಂತ. ಸೊ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ, ಅನುಗಮನ, ನಿಗಮನ, ಪ್ರಶ್ನೋತ್ತರ, ಉಪನ್ಯಾಸ ಅಂತ. ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಎರಡು ನಿಗಮನ ಪದ್ಧತಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೆಗಳು, ರಸಪ್ರಶ್ನೆಗಳು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.